ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕುರಿಹಟ್ಟಿ ಗ್ರಾಮದಲ್ಲಿ ಜನವರಿ ಏಳರಂದು ಶ್ರೀ ಮಾರಿಕಾಂಬೆ ಜಾತ್ರೆ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಮುನ್ನದಿಂದಲೇ ಜಾತ್ರೆ ನಿಮಿತ್ತ ಪೂರ್ವ ತಯಾರಿಗಳು ನಡೆದಿದ್ದವು. ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಡೊಳ್ಳು ವಾದ್ಯ ಸೇರಿದಂತೆ ಅನೇಕ ವಾದ್ಯ ವೃಂದಗಳೊಂದಿಗೆ ಶ್ರೀ ಮಾರಿಕಾಂಬೆ ಉತ್ಸವ ನಡೆಯಿತು. ಗ್ರಾಮ ಹಾಗೂ ನೆರೆಹೊರೆ ಗ್ರಾಮಗಳ ಹೆಂಗಳೆಯರು, ಅಸಂಖ್ಯಾತ ಭಕ್ತರು ಶ್ರೀ ಮಾರಿಕಾಂಬೆ ದೇವಿಯ ದರ್ಶನವನ್ನು ಪಡೆದು ಶ್ರದ್ಧೆ ಭಕ್ತಿಯಿಂದ ಸಿಹಿ ಖಾದ್ಯಗಳನ್ನು, ಫಲಗಳನ್ನು ನೈವೇದ್ಯ ಮಾಡಿದರು. ಮುತ್ತೈದೆಯರು ಮಂಗಳ ಸಾಮಗ್ರಿಗಳೊಂದಿಗೆ ದೇವಿಗೆ ಉಡಿ ತುಂಬಿ ಹರಕೆ ತೀರಿಸಿದರು. ಶ್ರೀ ಮಾರಿಕಾಂಬೆಯ ಉತ್ಸವದಲ್ಲಿ ಡೊಳ್ಳು ವಾದ್ಯಗಳ ನಾದಕ್ಕೆ ಯುವಕರು, ಮಕ್ಕಳು ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಶ್ರೀ ಮಾರಿಕಾಂಬೆ ದೇವಿಯ ದರ್ಶನವನ್ನು ಪಡೆದು ನಾಡಿನ ಸಮಸ್ತ ಜನತೆಗೆ ಒಳಿತಾಗಲಿ ಹಾಗೂ ಗ್ರಾಮದ ಏಳಿಗೆಗಾಗಿ ಕೃಪೆ ತೋರುವಂತಹ ದೇವಿಯಲ್ಲಿ ಪ್ರಾರ್ಥಿಸಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಶಾಸಕರು ಶ್ರೀ ಮಾರಿಕಾಂಬೆ ದೇವಿಯ ಕೃಪೆಗೆ ಪಾತ್ರರಾದರು. ಕುರಿಹಟ್ಟಿ ಗ್ರಾಮಸ್ಥರು ಸೇರಿದಂತೆ ನೆರೆಹೊರೆ ಗ್ರಾಮಗಳ ಅಸಂಖ್ಯಾತ ಭಕ್ತರು ಮಾರಿಕಾಂಬೆಯ ದರ್ಶನವನ್ನು ಪಡೆದು ಜಾತ್ರೆಯಲ್ಲಿ ಸಂಭ್ರಮದಿಂದ ಪಾಲ್ಗೊಂಡರು. ಕುರಿಹಟ್ಟಿ ಗ್ರಾಮದ ಸ್ಥಳೀಯ ಮುಖಂಡರಾದ ಜನನಾಯಕ G Obanna, K B Umesh, M Bosaiah Gowdar, Gangappa, Narasimhagiri, S Venkatesh, Gudekote Gurulinganna, M B Maranna, Rangappa ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.